ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಮಗೆ ಭಾನುವಾರ 2ನೇ ತಾರೀಕು ನಾವು ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಾಗಾಗಿ ಅದರ ಒಂದು ಪೂಜಾ ವಿಧಾನ, ಶುಭ ಮುಹೂರ್ತ ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಬಿಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ತುಳಸಿ ವಿವಾಹದ ವಿಸರ್ಜನೆಯ ವಿಧಾನ, ಅದರ ಜೊತೆಯಲ್ಲಿ ವಿಶೇಷವಾಗಿ ಬಂದಿರುವಂಥ ಕಾರ್ತಿಕ ಮಾಸದಲ್ಲಿ ಸೋಮ ಪ್ರದೋಷ ಪೂಜೆಯ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ಇದನ್ನು ಎಲ್ಲರೂ ಕೂಡ ಆಚರಣೆ ಮಾಡುವುದು ಬಹುಮುಖ್ಯವಾಗಿರುತ್ತದೆ. ಹಾಗಾಗಿ ನಾನು ಮೊದಲು ನಿಮಗೆ ಸೋಮ ಪ್ರದೋಷ ಪೂಜೆಯ ಬಗ್ಗೆ ಮಾಹಿತಿ ಕೊಟ್ಟು ನಂತರದಲ್ಲಿ ನಾನು ನಿಮಗೆ ತುಳಸಿ ವಿವಾಹದ ಒಂದು ವಿಸರ್ಜನೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನಮಗೆ ಸೋಮ ಪ್ರದೋಷ ಪ್ರಾರಂಭವಾಗುವಂಥದ್ದು ಕಾರ್ತಿಕ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ತಿಥಿಯು ಪ್ರಾರಂಭವಾಗುವಂಥದ್ದು 3ನೇ ತಾರೀಕು ಸೋಮವಾರ ಬೆಳಗ್ಗೆ 5:08 ಪ್ರಾರಂಭವಾಗಿರುವಂಥದ್ದು. 4ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 2:06 ಮುಕ್ತಾಯವಾಗುತ್ತದೆ. ನಾವು ಈ ಪ್ರದೋಷ ಪೂಜೆಯನ್ನು ಆಚರಣೆ ಮಾಡಬೇಕಾಗಿರೋದು ಸೋಮವಾರವೇ ಆಗಿರುತ್ತದೆ. ಸೋಮವಾರ ಈ ಪ್ರದೋಷ ಬಂದಿರೋದ್ರಿಂದ ಸೋಮ ಪ್ರದೋಷ ಅಂತೇಳಿ ಕರೆಯುತ್ತಾರೆ. ಈ ಸೋಮ ಪ್ರದೋಷ ಏನಪ್ಪಾ ಅಂತಂದ್ರೆ, ಇದರಲ್ಲಿ ವಿಶೇಷವಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ದೀಪಾರಾಧನೆ. 2 ದೀಪವನ್ನು ನಾವು ಹಚ್ಚಲೇಬೇಕಾಗುತ್ತದೆ. ಕಾರಣ ಏನಪ್ಪಾ ಅಂದ್ರೆ, ಒಂದು ಶಿವನಿಗೆ, ಒಂದು ನಂದಿಗೆ ಅಂತ ಹೇಳಿ ನೀವು ಒಂದು ಸಂಕಲ್ಪ ಮಾಡಿಕೊಂಡು 2 ದೀಪವನ್ನು ಹಚ್ಚಬೇಕಾಗುತ್ತದೆ. ಪ್ರದೋಷ ಕಾಲ ಅಂತ ಬಂದಾಗ ಅದರ ಒಂದು ಪೂಜಾ ಸಮಯ ನಮಗೆ 5:34ರಿಂದ 8:11 ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ವಿಶೇಷವಾಗಿ ನೀವು ಪ್ರದೋಷ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೀವು ಮನೆಯಲ್ಲಾದರೂ ಮಾಡ್ಬೋದು, ಅಥವಾ ವಿಶೇಷವಾಗಿ ದೇವಸ್ಥಾನದಲ್ಲಂತೂ ಅಂದಿನ ದಿವಸ ನಿಮಗೆ ಒಂದು ಅರ್ಚನೆಯಿಂದ ಹಿಡಿದು ಅಭಿಷೇಕದಿಂದ ಹಿಡಿದು ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾ ಇರ್ತಾರೆ. ನೀವು ಬೆಸ್ಟ್ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಗೆ ಕೊಟ್ಟು ನೀವು ಅಲ್ಲಿ ಪೂಜೆ ಮುಗಿಸ್ಕೊಂಡು, ಪ್ರದೋಷ ಪೂಜೆ ಮುಗಿಸ್ಕೊಂಡು ನಂತರ ಪ್ರಸಾದವನ್ನು ಮನೆಗೆ ತೆಗೆದುಕೊಂಡು ಬಂದು ನೀವು ಆ ನಂತರದಲ್ಲಿ ನೀವು ಉಪವಾಸ ಬಿಡುವುದು ಒಳ್ಳೆಯದು. ಹಾಗಾಗಿ ನಾನು ಕಾರ್ತಿಕ ಮಾಸದಲ್ಲಿ ಬರುವಂಥ ಪ್ರದೋಷ ಪೂಜೆಯನ್ನು ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಪ್ರದೋಷ ಪೂಜೆಯನ್ನು ನಾವು ಪ್ರತಿ ತಿಂಗಳು ನಮಗೆ 2 ಬಾರಿ ಬರ್ತಾ ಹೋಗುತ್ತದೆ. ಈ ಬಾರಿ ಬಂದಿರುವಂಥ ಪ್ರದೋಷ ಕಾರ್ತಿಕ ಮಾಸದಲ್ಲಿ, ಅದು ಸೋಮವಾರದ ದಿವಸವೇ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತದೆ. ಹಾಗಾಗಿ ಇದರ ಒಂದು ಫಲಗಳು ಏನಪ್ಪಾ ಅಂತಂದ್ರೆ, ಪ್ರದೋಷ ವ್ರತದಿಂದ ನಮ್ಮ ಎಲ್ಲ ಪಾಪಗಳು ಕೂಡ ನಶಿಸಿ ಹೋಗ್ತವೆ. ಜೊತೆಯಲ್ಲಿ ಆರೋಗ್ಯಕ್ಕೋಸ್ಕರ ತುಂಬ ಪೂಜೆ ಮಾಡುವಂಥದ್ದೇ ಈ ಪ್ರದೋಷ ಪೂಜೆಯಲ್ಲಿ ಪೂಜೆ ಮಾಡುವ ಮುಖ್ಯ ಉದ್ದೇಶ ಆರೋಗ್ಯಕ್ಕೋಸ್ಕರನೇ. ಹಾಗಾಗಿ ಆರೋಗ್ಯ, ಮನಃಶಾಂತಿ ಮತ್ತು ಸಂತಾನ ಪ್ರಾಪ್ತಿ, ಹಾಗೆ ಐಶ್ವರ್ಯ ಅಭಿವೃದ್ಧಿಗೋಸ್ಕರ ನಾವು ಈ ಒಂದು ಪೂಜೆಯನ್ನು ಮಾಡ್ತೇವೆ. ಅಂದರೆ ನಿಮಗೆ ಒಂದು ಸರಳವಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಎಲ್ಲ ಒಂದು ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ, ಶಿವನ ಅನುಗ್ರಹಕ್ಕೋಸ್ಕರ ನಾವು ಈ ಒಂದು ಪ್ರದೋಷ ಪೂಜೆಯನ್ನು ನಾವು ಮಾಡುತ್ತೇವೆ. ಇನ್ನು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿಕೊಳ್ಳುವಂಥ ಮಂತ್ರ ಅಂದರೆ ತುಂಬ ಸರಳವಾಗಿರುವಂಥ ಮಂತ್ರ, ಹಾಗೇನೆ ಅಷ್ಟು ಶಕ್ತಿಶಾಲಿ ಮಂತ್ರ ಅಂದರೆ ಓಂ ನಮಃ ಶಿವಾಯ ಅಂತೇಳಿ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು.
ಈ ಒಂದು ಮಂತ್ರವನ್ನು 108 ಬಾರಿ ಹೇಳಿಕೊಳ್ಳಿ. ಅಥವಾ ಇದು ನೋಡಿ ತುಂಬ ಸುಲಭವಾದದ್ದು, ಓಂ ಹಂ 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 ಶಂ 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 ನಮಃ ಶಿವಾಯ ಅಂತ ಹೇಳ್ಕೋಬೇಕು. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಓಂ ಹಂ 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 ಶಂ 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 ನಮಃ ಶಿವಾಯ ಅಂತೇಳಿ. ಹಂ ಅನ್ನೋದು 3 ಬಾರಿ, ಶಂ ಅನ್ನೋದು 3 ಬಾರಿ, ನಂತರದಲ್ಲಿ ಕೊನೆಯಲ್ಲಿ ನಮಃ ಶಿವಾಯ ಅಂತೇಳಿ. ಇದು ಕೂಡ ತುಂಬ ವಿಶೇಷವಾದದ್ದು. ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಶಿವ ಪಾರ್ವತಿಯ ಒಂದು ಪ್ರದೋಷ ಪೂಜೆಯನ್ನು, ಅಂದರೆ ಅವತ್ತಿನ ದಿವಸ ನೀವು ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದು. ಅಲ್ಲಿ ಕತೆ ಹೇಳ್ತಾ ಇರ್ತಾರೆ, ಅದನ್ನು ಕೇಳಿಸ್ಕೊಳ್ಳೋದು ನಮಗೆ ತುಂಬಾ ವ್ರತ ಮಾಡಿದಷ್ಟೇ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಆಚರಣೆ ಮಾಡುವುದು ಒಳ್ಳೆಯದು. ಹಾಗೆ ಪ್ರದೋಷ ಪೂಜೆಯ ಬಗ್ಗೆ ತಿಳ್ಕೊಂಡ್ರೆ, ಪ್ರದೋಷ ಪೂಜೆ ಆದ ನಂತರದಲ್ಲಿ ನೈವೇದ್ಯವನ್ನು ಸ್ವೀಕಾರ ಮಾಡಿ ಉಪವಾಸವನ್ನು ಬಿಡಬೇಕಾಗುತ್ತದೆ. ಈಗ ನೋಡಿ, ತುಳಸಿ ವಿವಾಹದ ಒಂದು ವಿಸರ್ಜನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೀವು ಈಗ 2ನೇ ತಾರೀಕು ಭಾನುವಾರ ಆಚರಣೆ ಮಾಡಿದ್ದೀರಿ ಅಂತಂದರೆ ರಾತ್ರಿ ನಮಗೆ ಏನಪ್ಪ ಅಂದರೆ ರಾತ್ರಿ ಸಮಯ ಅಂತ ಬಂದಾಗ ಒಂದು 7:30 8 ಗಂಟೆ ನಂತರದಲ್ಲಿ ನಮಗೆ ಪೂಜೆ ಮುಕ್ತಾಯವಾಗ್ಬಿಟ್ಟಿರುತ್ತೆ. ಹಾಗೆಯೇ ಒಂದು ಮುತ್ತೈದರು ಕೂಡ ಬಂದಿರ್ತಾರೆ. ಅವರೆಲ್ಲರೂ ಸೇರಿಕೊಂಡು ನೀವು ಆರತಿಯನ್ನು ಬೆಳಗಬೇಕಾಗುತ್ತದೆ. ಆರತಿಯನ್ನು ಬೆಳಗಿ ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ಎಲ್ಲ ಹೋದ ನಂತರದಲ್ಲಿ ನೀವು ಏನು ಪ್ರಸಾದವನ್ನು ನೀವು ದೇವರಿಗೆ ಇಟ್ಟು ಒಂದು ಪೂಜೆ ಮಾಡ್ಕೊಂಡಿರ್ತಾರೆ, ಆ ನೈವೇದ್ಯವನ್ನು ಸ್ವೀಕಾರ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಬಹುಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಭಾನುವಾರ ಸಂಜೆ ನೀವು ತುಂಬ ಜನ ತುಳಸಿ ಪೂಜೆ ಅಂದರೆ ಹೊರಗಿನ ಭಾಗದಲ್ಲೇ, ಅಂದರೆ ಮನೆಯ ಹೊರಭಾಗದಲ್ಲೇ ನಾವು ತುಂಬ ಆಡಂಬರವಾಗಿ ಅಲಂಕಾರ ಮಾಡಿ ಸೀರೆ ಉಡ್ಸೋರು ಉಡ್ಸಿರ್ತಾರೆ, ಅಥವಾ ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡ್ತಾರೆ, ಅಥವಾ ತುಳಸಿ ಗಿಡಕ್ಕೆ ಅಷ್ಟೇ ಸಿಂಪಲಾಗಿ ಪೂಜೆ ಮಾಡೋರು ಇರ್ತಾರೆ. ನಿಮ್ಮ ಒಂದು ಯಾವ ರೀತಿ ನೀವು ಪೂಜೆ ಮಾಡಿದ್ರು ಕೂಡ ಹೊರಭಾಗದಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ನೀವು ಏನೇ ಒಂದು ಅಮೂಲ್ಯವಾದ ವಸ್ತುಗಳನ್ನು ಇದ್ರೂ ಕೂಡ ನೀವು ಕೆಂಪಾರತಿ ಮಾಡಿದ ನಂತರದಲ್ಲಿ ಸಂಪೂರ್ಣವಾಗಿ ಎಲ್ಲ ವಸ್ತುಗಳು ತೆಗೆದುಕೊಂಡ್ಬಿಟ್ಟು ಒಂದು ಅಖಂಡ ದೀಪವನ್ನು ಅಲ್ಲಿ ಹಚ್ಚಿರಲೇಬೇಕು. ರಾತ್ರಿ ಸಮಯದಲ್ಲಿ ಸಂಪೂರ್ಣವಾಗಿ ಉರಿಯೋ ರೀತಿಯಲ್ಲಿ ಒಂದು ದೀಪವನ್ನು ಹಚ್ಚಿಟ್ರೆ ತುಂಬಾನೇ ಒಳ್ಳೆಯದು. ಈಗಂತೂ ತುಂಬ ರೀತಿಯ ದೀಪಗಳು ಬಂದ್ಬಿಟ್ಟಿದ್ದಾವೆ, ಮೇಲೆ ಗ್ಲಾಸ್ ಇಟ್ಟಿರ್ತಾರೆ, ಹಾಗಾಗಿ ಆ ದೀಪ ಸಂಪೂರ್ಣವಾಗಿ ಉರಿತಾನೇ ಇರುತ್ತೆ. ಆ ಥರ ಒಂದು ದೀಪವನ್ನು ನೀವು ತೆಗೆದುಕೊಂಡು ನೀವು ಒಂದು ರಾತ್ರಿಯ ಸಮಯದಲ್ಲಿ ಹಾಗೆ ಬಿಡುವುದು ಒಳ್ಳೆಯದು. ಅಥವಾ ಈಗ ನಿಮ್ಮ ಮನೆ ಒಳಗೆ ಇಟ್ಟಿದ್ದೀರಿ ಅಂದರೆ ನಿಮಗೆ ಸಮಸ್ಯೆನೇ ಆಗೋದಿಲ್ಲ. ಮನೆ ಒಳಗೂ ಕೂಡ ಒಂದು ದೊಡ್ಡದಾದ ಮಣ್ಣಿನ ದೀಪದಲ್ಲಿ ಎಣ್ಣೆ ಹಾಕ್ಬಿಟ್ಟು ನೀವು ದೀಪಾರಾಧನೆ ಮಾಡಿದರೆ ಬೆಳಗ್ಗೆವರೆಗೂ ನಿಮಗೆ ಆ ದೀಪ ಹಾಗೆ ಉರಿತಾನೇ ಇರುತ್ತೆ. ಯಾಕಂದರೆ ನಾವು ತುಳಸಿ ಹಬ್ಬ ಮಾಡಿರ್ತೀವಲ್ಲ, ಹಾಗಾಗಿ ಒಂದು ಅಖಂಡ ದೀಪಾರಾಧನೆ ವಿಸರ್ಜನೆ ಆಗೋವರೆಗೂ ಕೂಡ ನಾವು ಒಂದು ಅಖಂಡ ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ನೋಡಿ, ನಾವು ಇವತ್ತು ಭಾನುವಾರ ಮಾಡಿರ್ತೀವಿ ಅಂತಂದರೆ ನೀವು ಸೋಮವಾರ ಬೆಳಗ್ಗೆ ಎದ್ದಾಗ ನೀವು ಏನು ಮಾಡಬೇಕು ಅಂತಂದರೆ, ಆ ಹೂವೆಲ್ಲ ಸ್ವಲ್ಪ ಮಟ್ಟಿಗೆ ಬಾಡೋಗಿರುತ್ತೆ, ಹಾಗಾಗಿ ಅದೇ ಹೂವನ್ನೇ ಬಿಡೋದಕ್ಕೆ ಹೋಗಬೇಡಿ. ಹೂವನ್ನೆಲ್ಲ ತೆಗೆದು ಒಂದು ಕಡೆ ಎತ್ತಿಡಿ. ಆಮೇಲೆ ನೀವು ಯಾರೂ ತುಳಿಯದಿರುವಂಥ ಜಾಗದಲ್ಲಿ ಹಾಕಬೇಕಾಗುತ್ತದೆ. ಇನ್ನು ಕಳಸ ಅಂತ ಬಂದಾಗ ಕಳಸದಲ್ಲಿರುವಂಥ ವಿಳೆದೆಲೆ, ಲಿಂಬೆಹಣ್ಣು, ಹಾಗೆ ದೀಪಕ್ಕೆ ಹಾಕಿರುವ ಬತ್ತಿ ಎಲ್ಲವನ್ನು ಕೂಡ, ಹೂವು ಎಲ್ಲವನ್ನು, ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ಕೂಡ ಒಂದು ಕಡೆ ಎಲ್ಲ ಶೇಖರಣೆ ಮಾಡಿಟ್ಟು ಎಲ್ಲ ಒಂದೇ ಸರಿಗೆ ನೀವು ಬಿಸಾಕೋದು, ಅಂದರೆ ಎಲ್ಲರ ಒಂದು ಕಡೆ ಹಾಕುವುದು ಒಳ್ಳೆಯದು. ಇನ್ನು ದೀಪಾರಾಧನೆ ಮಾಡಿರ್ತೀರಿ, ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೊಳ್ಳಿ. ಇನ್ನು ನೆಲ್ಲಿಕಾಯಿ ದೀಪಾರಾಧನೆ ಮಾಡಿರ್ತೀರಿ, ಅದನ್ನು ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿರ್ತೀರಲ್ಲ, ಅದನ್ನು ನೀವು ಪ್ರಸಾದವಾಗಿ ತೆಗೆದುಕೋಬೋದು, ಇಲ್ಲ ಅಂತಂದರೆ ಗಿಡಗಳಿಗೇನೆ ಹಾಕಬಹುದು. ಇನ್ನು ಹಣ್ಣು ಹಂಪಲುಗಳು, ಅದ್ರ ಜೊತೆಲಿ ನೀವೇನು ಒಂದು ಇದು ಅಮ್ಮನವ್ರಿಗೆ ಅಂತ ಮಡ್ಲಕ್ಕಿ ಇಟ್ಟಿರ್ತೀರಿ, ಆ ಮಡ್ಲಕ್ಕಿ ಬಗ್ಗೆ ನಾನು ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ಮಡ್ಲಕ್ಕಿನ ನೀವು ಪೂಜೆ ಸಂದರ್ಭದಲ್ಲಿ, ಅಂದರೆ ಈಗ ಭಾನುವಾರ 2ನೇ ತಾರೀಕು ನೀವೇನು ತುಳಸಿ ವಿವಾಹನ ಆಚರಣೆ ಮಾಡಿರ್ತೀರೋ ಅವತ್ತಿನ ದಿವಸ ನಿಮಗೆ ಯಾರು ತುಂಬ ಹಿತೈಷಿಗಳಿರ್ತಾರೋ, ನಿಮಗೆ ಯಾರು ಒಳ್ಳೆಯದನ್ನು ಬಯಸ್ತಾರೋ ಅವರಿಗೆ ನೀವು ಆ ಮಡ್ಲಕ್ಕಿಯನ್ನು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೋಬೋದು. ಅಥವಾ ನಿಮ್ಮ ಮನೆ ಮಕ್ಕಳಿಂದನೂ ಕೂಡ ನೀವು ಅದನ್ನು ಕೊಡಿಸಿ ಅವರಿಗೆ ಒಂದು ಆಶೀರ್ವಾದ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ತುಂಬ ಒಳ್ಳೇದಾಗ್ತಾ ಹೋಗುತ್ತದೆ. ಅದರಲ್ಲೂ ವಿಶೇಷವಾಗಿ ಯಾರಿಗೆಲ್ಲ ಮದುವೆ ಆಗಬೇಕು, ಇನ್ನೂ ನಮಗೆ ಮದುವೆಯಲ್ಲಿ ವಿಳಂಬ ಆಗ್ತಿದೆ ಅಂತ ಅಂತಿರ್ತೀರೋ ಅವರು ಈ ಒಂದು ಪೂಜೆಯನ್ನು ಮಾಡಿ ಮಡ್ಲಕ್ಕಿ ಕೊಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಜೀವನದಲ್ಲಿ ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ನೋಡಿ, ಇದಿಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಅದರ ನಂತರದಲ್ಲಿ ಈಗಾಗಲೇ ಮಡ್ಲಕ್ಕಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಆ ಒಂದು ಮಡ್ಲಕ್ಕಿಯನ್ನು ನೀವು ಯಾರಿಗಾರೊಬ್ರಿಗೆ ಕೊಡ್ಬೋದು, ಅಥವಾ ನಿಮ್ಗೆ ಒಂದು ಪಕ್ಷ ಕೊಡೋದಕ್ಕೆ ಆಗಲೇ ಇಲ್ಲಪ್ಪ ಅಂತ ಸಂದರ್ಭದಲ್ಲಿ ನೀವು ಎಲ್ಲವನ್ನು ನೀವೇ ಉಪಯೋಗಿಸ್ಕೋಬೋದು, ಅಥವಾ ದೇವಸ್ಥಾನಕ್ಕೂ ಕೂಡ ನೀವು ತೆಗೆದುಕೊಂಡು ಹೋಗಿ ಕೊಡ್ಬೋದು. ಇನ್ನು ಕೆಂಪು ನೀರಿನ ಆರತಿ ನೀವು ಮಾಡಿರ್ತೀರಲ್ಲ, ಆ ನೀರನ್ನು ನೀವು ನಿಮ್ಮ ಮನೇಲಿರುವಂಥ ಯಾವುದಾದ್ರೂ ಒಂದು ಗಿಡಗಳಿಗೆ ಹಾಕಿ, ತುಳಸಿ ಗಿಡಕ್ಕೆ ಹಾಕೋದಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಮನೇಲಿರುವಂಥ ಯಾವ್ದಾದ್ರು ಸುತ್ತಮುತ್ತ ಗಿಡಗಳಿಗೆ ಹಾಕಿ, ಇಲ್ಲಾಂದ್ರೆ ತೆಂಗಿನ ಮರದ ಹತ್ರ ಹಾಕ್ಬಿಡಿ. ಇನ್ನು ತುಳಸಿ ಗಿಡದ ಹತ್ರ ಇಟ್ಟು ನೀವು ಒಂದು ಅರ್ಚನೆ ಮಾಡ್ಕೊಂಡಿರ್ತೀರಿ, ಆ ಒಂದು ಕುಂಕುಮ ಅರ್ಚನೆಯನ್ನು ಕೂಡ ಆದಷ್ಟು ದಿನನಿತ್ಯ ಹಚ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಇನ್ನು ನೀವು ಏನು 365 ಬತ್ತಿ ದೀಪಾರಾಧನೆ ಮಾಡಿರ್ತೀರಿ, ಎಲ್ಲವನ್ನು ಕೂಡ ಎಷ್ಟೇ ನೀವು ದೀಪಾರಾಧನೆ ಮಾಡಿದ್ರು ಕೂಡ ಎಲ್ಲ ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಹಬ್ಬಕ್ಕೆ, ಯಾವುದೇ ಒಂದು ಹಬ್ಬಗಳಿಗೂ ಕೂಡ ನೀವು ಅದನ್ನು ಉಪಯೋಗಿಸ್ಕೋಬೋದು. ತುಳಸಿ ಹಬ್ಬಕ್ಕೆ ಉಪಯೋಗಿಸ್ಕೋಬೇಕು ಆ ಥರ ಏನಿರೋದಿಲ್ಲ, ಯಾವ ಹಬ್ಬಗಳಿಗೆ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಇನ್ನು ತುಳಸಿ ಗಿಡ ಅಂತ ಬಂದಾಗ ತುಳಸಿ ಗಿಡದಲ್ಲಿರುವಂಥ ಮಾಂಗಲ್ಯವನ್ನು ನೀವು ಹಾಗೇ ಬಿಟ್ಬಿಡ್ಬೋದು, ತುಳಸಿ ಗಿಡದಲ್ಲೇ ಬಿಡ್ಬೋದು. ಇಲ್ಲ ಅಂದ್ರೆ ನೀವು ತೆಗಿತೀವಿ ಅಂತಂದ್ರೆ ತೆಗೆದ್ಬಿಟ್ಟು ನೀವು ಏನೆಲ್ಲ ಹೂವೆಲ್ಲ ಎಲ್ಲಿ ಬಿಸಾಕ್ತಿರೋ, ಎಲ್ಲಿ ಒಂದು ಗಿಡದ ಹತ್ರ ಹಾಕಿರ್ತೀರೋ ಅಲ್ಲೇ ನೀವು ತೆಗೆದುಕೊಂಡು ಹೋಗಿ ಕೂಡ ನೀವು ಮಾಂಗಲ್ಯ ಹಾಕ್ಬೋದು. ಆದರೆ ಆದಷ್ಟು ತುಳಸಿ ಗಿಡದಲ್ಲೇ ಬಿಟ್ಟರೆ ಒಳ್ಳೆಯದು. ಇನ್ನು ನೆಲ್ಲಿಕಾಯಿ ಚಟ್ಟನ್ನು ಕೂಡ ತಕ್ಷಣ ತೆಗಿಬೇಕು ಅಂತೇನಿಲ್ಲ, ಅದು ಸಂಪೂರ್ಣ ಒಣಗಿದ ಮೇಲೆ ನಂತರದ ದಿವಸದಲ್ಲಿ ನೀವು ತೆಗೆದು ಹಾಕ್ಬೋದು. ಸೋಮವಾರನೇ ತೆಗಿಬೇಕು ಆ ಥರ ಏನಿಲ್ಲ, ತೆಗೆದು ಹಾಕ್ಬೋದು. ಆದಷ್ಟು ಬುಧವಾರ ತೆಗೆಯೋದಕ್ಕೆ ಹೋಗಬೇಡಿ, ಯಾಕಂದರೆ ಬುಧವಾರ ನಮಗೆ ಒಂದು ಕಾರ್ತಿಕ ಹುಣ್ಣಿಮೆ ಇದೆ. ಸೊ ಹಾಗಾಗಿ ಅಂದಿನ ದಿವಸ ತೆಗೆಯೋದಕ್ಕೆ ಹೋಗಬೇಡಿ, ನಂತರದ ದಿವಸದಲ್ಲಿ ನೀವು ಒಣಗಿದ್ರೆ ತೆಗೆದಿಟ್ಕೋಬೋದು. ಆಮೇಲೆ ಆ ನೆಲ್ಲಿಕಾಯಿ ಗಿಡದಲ್ಲಿ ಇರುವಂಥ ನೆಲ್ಲಿಕಾಯಿಯನ್ನು ನೀವು ಕಿತ್ಬಿಟ್ಟು ನೀವು ಪ್ರಸಾದವಾಗಿ ನೀವು ಉಪಯೋಗಿಸ್ಕೋಬೋದು. ಏನಾದ್ರೂ ನೀವು ಉಪ್ಪಿನಕಾಯಿ ಹಾಕ್ಕೊಳ್ತೀರೋ ಅಥವಾ ಒಂದು ಸಿಹಿ ಏನು ಮಾಡ್ಕೊಳ್ತೀರೋ, ಏನಾದ್ರೂ ಮಾಡಿಕೊಂಡು ಅದನ್ನು ನೀವು ಹಾಗೆ ತಿಂತೀರೋ, ಪ್ರಸಾದವಾಗಿ ನೀವು ಆ ನೆಲ್ಲಿಕಾಯಿಗಳನ್ನು ನೀವು ಉಪಯೋಗಿಸ್ಕೋಬೋದು. ಅದರ ನಂತರದಲ್ಲಿ ಇನ್ನು ನೀವು ಕೃಷ್ಣನ ವಿಗ್ರಹ ಇಟ್ಟಿದ್ರೆ ಅದನ್ನು ಕೂಡ ನೀವು ತೆಗೆದಿಟ್ಕೊಳ್ಳೋದು ಒಳ್ಳೆಯದು. ಯಾಕಂತಂದರೆ ಅಮೂಲ್ಯವಾದ ವಸ್ತುಗಳು ಈಗಾಗಲೇ ನಾನು ನಿಮಗೆ ಹೇಳಿದ್ದೇನೆ, ನಾವು ಕೆಂಪಾರತಿ ಮಾಡಿದ ನಂತರದಲ್ಲಿ ನೀವು ತೆಗೆದಿಟ್ಕೋಬೋದು. ಅಥವಾ ನಿಮಗೆ ಓನ್ ಹೌಸ್ ಇದೆ, ನಮಗಲ್ಲಿ ಏನು ತೊಂದರೆ ಇಲ್ಲ ಅಂತಂದರೆ ನೀವು ಅಲ್ಲೇ ರಾತ್ರಿ ಇಡೀ ಬಿಟ್ಟು ಬೆಳಗ್ಗೆ ಸೋಮವಾರ ವಿಸರ್ಜನೆ ಸಮಯದಲ್ಲಿ ಕೂಡ ನೀವು ತೆಗೆದಿಟ್ಕೋಬೋದು. ಈ ರೀತಿಯಾಗಿ ಕೂಡ ನೀವು ಮಾಡ್ಬೋದು. ನಿಮ್ಮ ನಿಮ್ಮ ಮನೆಯ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವೆಲ್ಲ ವಸ್ತುಗಳು ಅಲ್ಲೇ ಬಿಡ್ಬೋದು ಅಥವಾ ಬಿಡಬಾರ್ದು ಅನ್ನೋದನ್ನ ನೀವೇ ಅರ್ಥ ಮಾಡಿಕೊಂಡು ನೀವು ಎಲ್ಲ ತೆಗೆದಿಟ್ಕೋಬೋದು. ಇದಿಷ್ಟು ವಿಸರ್ಜನೆ ಮಾಡುವಂಥದ್ದು. ಸೋಮವಾರ ಬೆಳಗ್ಗೆ ಏನಪ್ಪ ಅಂತಂದರೆ ನಮಗೆ ಸೋಮ ಅಂದರೆ ಪ್ರದೋಷ ಸೋಮವಾರ ನಮಗೆ ಬೆಳಗ್ಗೆ ತ್ರಯೋದಶಿ ತಿಥಿಯು ಪ್ರಾರಂಭವಾಗುವಂಥದ್ದು ಬೆಳಗ್ಗೆ 5:08. ಹಾಗಾಗಿ ಅದರ ನಂತರದ ಸಮಯದಲ್ಲಿ ನೀವು ವಿಸರ್ಜನೆಯನ್ನು ಮಾಡಿ. ವಿಸರ್ಜನೆ ಸಮಯದಲ್ಲಿ ರಾತ್ರಿ ಕೆಂಪಾರತಿ ಮಾಡಿರ್ತೀರಿ, ಆದರೂ ಕೂಡ ತುಳಸಿ ಗಿಡದ ಬಳಿ ನೀವು ಏನಾದರೂ ಒಂದು ಸಾಮಾನುಗಳು ಎತ್ತಿಡ್ಬೇಕಂತಂದರೆ ನಾವು ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಒಂದು ದೇವರಿಗೆ ಒಂದು ಹೊಸದಾಗಿ ತುಳಸಿ ಗಿಡಕ್ಕೆ ಒಂದು ಹೂವನ್ನು ಇಟ್ಟು, ಅರಿಶಿನ ಕುಂಕುಮ ಇಟ್ಟು ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಆ ವಸ್ತುಗಳನ್ನು ವಿಸರ್ಜನೆ ಮಾಡ್ಕೊಳ್ಳೋದು ಅಂತ ತೆಗೆದಿಟ್ಕೊಳ್ಳುವುದು ತುಂಬಾ ಒಳ್ಳೆಯದು.
ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಎರಡು ವಿಷಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಒಂದು ಸೋಮ ಪ್ರದೋಷ ಪೂಜೆ, ಅದರ ಪೂಜಾ ಸಮಯ, ಜೊತೆಯಲ್ಲಿ ತುಳಸಿ ವಿವಾಹದ ಒಂದು ವಿಸರ್ಜನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಯಾರಿಗೆಲ್ಲ ನಿಮಗೆ ಆಸಕ್ತಿ ಇತ್ತೋ ಆ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.